ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ರಾಮದೇವರ ಮಹಿಮೆಯನ್ನು ನೋಡ್ತಾ ಇದ್ದೇವೆ. ವರದೇಶ ವಿಠಲರು 15 ನುಡಿಯ ಒಂದು ಪದ್ಯವನ್ನು ಬರೆದಿದ್ದಾರೆ. ಅದರಲ್ಲಿ ಒಂದು ನುಡಿಯಲ್ಲಿ ರಾಮದೇವರ ಮಹಿಮೆಯನ್ನು, ಇನ್ನೊಂದು ನುಡಿಯಲ್ಲಿ ಕೃಷ್ಣನ ಮಹಿಮೆಯನ್ನು ಹೇಳ್ತಾರೆ. ಆ ಇಬ್ಬರ ಮಹಿಮೆಯನ್ನು ಹೇಳುವಂತಹ ಈ ಹಾಡನ್ನು ಇವತ್ತು ತೆಗೆದುಕೊಳ್ತಾ ಇದ್ದೇನೆ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ, ರಾಮ ರಾಮ ಹರೇ ಕೃಷ್ಣ ಕೃಷ್ಣ ಹರೇ. ಕೌಸಲ್ಯಾವಜ ವರವಂಶೋದ್ಭವ ಸುರಸಂಸೇವಿತ ಪದ ರಾಮ ಹರೇ. ಕಂಸಾದ್ಯ ಸುರರ ಧ್ವಂಸಗೈದ ಯದುವಂಶೋದ್ಭವ ಶ್ರೀ ಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಮುನಿಮಖರಕ್ಷಕ ಧನುಜರ ಶಿಕ್ಷಕ ಫಣಿಧರ ಸನ್ನುತ ರಾಮ ಹರೇ. ಘನವರ್ಣಾಂಗ ಸುಮನಸರೊಡೆಯ ಶ್ರೀ ವನಜಾಸನ ಪಿತ ಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ತಾಟಕ ಖರ ಮಧು ಕೈಟ ಭಾರಿ ಪಾಪಾಟವಿ ಸುರಮುಖ ರಾಮ ಹರೇ. ಆಟದಿ ಫಣಿ ಮ್ಯಾಲ್ ನಾಟ್ಯವನಾಡಿದ ಖೇಟವಾಹ ಶ್ರೀ ಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಶಿಲೆಯ ಪಾದರಜದಲ್ಲಿ ಸ್ತ್ರೀ ಮಾಡಿದ ಸುಲಲಿತ ಮಹಿಮ ಶ್ರೀರಾಮ ಹರೇ. ಬಲುವಕ್ರಾಗಿದ್ದ ಅಬಲೆಯ ಕ್ಷಣದಲ್ಲಿ ಚಲುವೆಯ ಮಾಡಿದ ಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಹರಧನು ಭಂಗಿಸಿ ಹರುಷದಿ ಜಾನಕಿ ಕರವ ಪಿಡಿದ ಶ್ರೀರಾಮ ಹರೇ. ಸಿರಿ ರುಕ್ಮಿಣಿಯನು ತ್ವರದಲ್ಲಿ ವರಿಸಿದ ಕರುಣಾಕರ ಶ್ರೀ ಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ.
ಜನಕ ಪೇಳೆ ಲಕ್ಷ್ಮಣ ಸೀತಾ ಸಹ ವನಕ್ಕೆ ತೆರಳಿದ ರಾಮ ಹರೇ. ವನಕ್ಕೆ ಪೋಗಿ ತನ್ನನುಗರೊಡನೆ ಗೋವನು ಪಾಲಿಪ ಶ್ರೀಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಚದುರ ಶಬರಿಯಿತ್ತ ಬದರಿಯ ಫಲವನು ಮುದದಿ ಸೇವಿಸಿದ ರಾಮ ಹರೇ. ವಿದುರನ ಕ್ಷೀರಕ್ಕೆ ಒದಗಿ ಪೋದ ಪದುಮನಾಭ ಶ್ರೀಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಸೇವಿತ ಹನುಮ ಸುಗ್ರೀವನ ಸಖ ಜಗತ್ಪಾವನ ಪರತರ ರಾಮ ಹರೇ. ದೇವಕಿ ವಸುದೇವರ ಸೆರೆ ಬಿಡಿಸಿದ ದೇವದೇವ ಶ್ರೀಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಧರೆಯೊಳಜ್ಞ ಜನರ ಮೋಹಿಪುದಕ್ಕೆ ಹರನ ಪೂಜಿಸಿದ ರಾಮ ಹರೇ. ಹರನ ಪ್ರಾರ್ಥಿಸಿ ವರವನು ಪಡೆದ ಚರಿತೆ ಅಗಾಧವು ಶ್ರೀಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಗಿರಿಗಳಿಂದವರ ಶರದಿಯ ಬಂಧಿಸಿದ ಪರಮ ಸಮರ್ಥ ಶ್ರೀರಾಮ ಹರೇ. ಗಿರಿಯನು ತನ್ನ ಕಿರಿಬೆರಳಲೆತ್ತಿ ಗೋಪರನು ಕಾಯ್ದ ಶ್ರೀಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಖಂಡಿಸಿದ ಶಶಿರ ಚಂಡಾಡಿದ ಕೋದಂಡ ಪಾಣಿ ಶ್ರೀ ರಾಮ ಹರೇ. ಪಾಂಡುತನಯರಿಂ ಚಂಡ ಕೌರವರ ದಿಂಡುಗೆಡಹಿದ ಶ್ರೀಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ತವ ಕದಲ ಅಯೋಧ್ಯಾಪುರ ಕೈದಿದ ತನ್ಯುವತಿಯೊಡನೆ ಶ್ರೀರಾಮ ಹರೇ. ರವಿಸುತ ತನಯಗೆ ಪಟ್ಟವಗಟ್ಟಿದ ಭವತಾರಕ ಶ್ರೀಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಭರತನು ಪ್ರಾರ್ಥಿಸಲ್ ಅರಸತ್ವವ ಸ್ವೀಕರಿಸಿದ ತ್ವರದಲ್ಲಿ ರಾಮ ಹರೇ. ವರಧರ್ಮಾದ್ಯರ ಧರೆಯೊಳು ಮೆರೆಸಿದ ಪರಮ ಕೃಪಾಕರ ಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಅತುಳ ಮಹಿಮ ಸದ್ಯತಿಗಳ ಹೃದಯದೆ ಸತತ ವಿರಾಜಿಪ ರಾಮ ಹರೇ. ಸಿತವಾಹನ ಸಾರಥಿ ಎನಿಸಿದ ಸುರರತಿ ಪೂಜಿತ ಪದ ಶ್ರೀಕೃಷ್ಣ ಹರೇ. ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ.
ರಾಮ ರಾಮ ಎಂದು ನೇಮದಿ ಭಜಿ ಪರ ಕಾಮಿತ ಫಲದ ಶ್ರೀರಾಮ ಹರೇ. ಪ್ರೇಮದಿ ಭಕ್ತರ ಪಾಲಿಪ ಶ್ರೀವರದೇಶ ವಿಠಲ ಶ್ರೀಕೃಷ್ಣ ಹರೇ ಜೈ ಜೈ ರಾಮ ಹರೇ ಜೈ ಜೈ ಕೃಷ್ಣ ಹರೇ. ಅತಿ ಸುಂದರವಾಗಿ ವರದೇಶರು ರಾಮ ಮತ್ತು ಶ್ರೀರಾಮಚಂದ್ರ ಮತ್ತು ಶ್ರೀಕೃಷ್ಣನ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಪರಮಾತ್ಮ ರಾಮಚಂದ್ರ ನಿನಗೆ ಜಯವಾಗಲಿ, ಶ್ರೀಕೃಷ್ಣ ನಿನಗೆ ಜಯವಾಗಲಿ. ಮತ್ತೆ ರಾಮಚಂದ್ರ ನಿನಗೆ ಜಯವಾಗಲಿ, ಶ್ರೀಕೃಷ್ಣ ನಿನಗೆ ಜಯವಾಗಲಿ ಅಂತ ಎರಡು ಸಲ ಹೇಳ್ತಾರೆ. ರಾಮ ಎಂಥವನು? ಕೌಸಲ್ಯಜ ವರವಂಶೋದ್ಭವ ಸುರಸಂಸೇವಿತ ಪದ ರಾಮ ಹರೆ. ಕೌಸಲ್ಯಾದೇವಿಯಿಂದ, ದಶರಥ ಮತ್ತು ಕೌಸಲ್ಯಾದೇವಿಯಿಂದ ಹುಟ್ಟಿದಂತಹ ಶ್ರೇಷ್ಠವಾದ ಭರತವಂಶದಲ್ಲಿ ಹುಟ್ಟಿದಂತಹ ಮತ್ತು ಪರಮಾತ್ಮ ಎಂಥವನು? ಸುರಸಂಸೇವಿತ ಪದ, ಎಲ್ಲ ದೇವತೆಗಳಿಂದ, ಹನುಮಂತ ದೇವರಿಂದ ಹಿಡಿದುಕೊಂಡು ಎಲ್ಲ ದೇವತೆಗಳಿಂದ ಪೂಜಿತವಾದ ಪದವುಳ್ಳವನು, ಪಾದ ಪದ್ಮವುಳ್ಳವನು. ಅಂತಹ ರಾಮದೇವರೇ ನಿಮಗೆ ಜಯವಾಗಲಿ. ನೀವೇ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ನೀನೇ ರಾಮಚಂದ್ರನಾಗಿ ಅವತಾರವನ್ನು ತೆಗೆದುಕೊಂಡಿದ್ದೀಯಪ್ಪ, ನಿನಗೆ ಜಯವಾಗಲಿ. ಪರಮಾತ್ಮನಿಗೆ ಜಯ ಅಂತ ಹೇಳಿದರೆ ಅವನು ಜಯನೇ, ಜಯಶೀಲನೇ. ಅವನಿಗೆ ಜಯ ಹೇಳಿದರೆ ಆ ಪರಮಾತ್ಮ ನಮಗೆ ಜಯವನ್ನು ತಂದುಕೊಡ್ತಾನೆ. ಕಂಸಾದ್ಯಸುರರ ಧ್ವಂಸಗೈದ, ಕಂಸ ಮೊದಲಾದ ದೈತ್ಯರನ್ನು, ಅಸುರರನ್ನು ಧ್ವಂಸ ಮಾಡಿದಂತಹ ಯದುವಂಶದಲ್ಲಿ ಹುಟ್ಟಿ ಆ ಯದುವಂಶವನ್ನು ಉದ್ಧಾರ ಮಾಡಿದಂತಹ ಶ್ರೀಕೃಷ್ಣ ಪರಮಾತ್ಮ ನಿನಗೆ ಜಯವಾಗಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೀಗೆ ನೋಡಿರಿ, ಒಂದು ಲೈನಲ್ಲಿ ರಾಮಾವತಾರದ ಬಗ್ಗೆ, ಇನ್ನೊಂದು ಲೈನ್ ಕೃಷ್ಣಾವತಾರದ ಬಗ್ಗೆ ಹೇಳ್ತಾ ಇದ್ದಾರೆ. ಮುನಿಮಖ ರಕ್ಷಕ ಧನುಜರ ಶಿಕ್ಷಕ ಫಣಿಧರ ಸನ್ನುತ ರಾಮ ಹರೆ. ಮುನಿಮಖ ರಕ್ಷಕ, ಮಖ ಅಂತಂದರೆ ಯಜ್ಞ. ಮುನಿಗಳು ಮಾಡುತ್ತಿರುವ ಯಜ್ಞವನ್ನು ರಾಕ್ಷಸರು ಬಂದು ಹಾಳು ಮಾಡ್ತಾ, ಧ್ವಂಸ ಮಾಡ್ತಾಯಿದ್ರು. ಆ ಯಜ್ಞವನ್ನು ರಕ್ಷಣೆ ಮಾಡಿದಂತಹ, ಆ ಯಜ್ಞಕ್ಕೆ ಹಾಳು ಮಾಡ್ಲಿಕ್ಕೆ ಬಂದಂತಹ ಆ ಧನುಜರ ರಾಕ್ಷಸರನ್ನು ಶಿಕ್ಷಿಸುವಂತಹ ಫಣಿಧರ ಸನ್ನುತ ಫಣಿಧರ ಸನ್ನುತ ಹೇಳ್ತಾ ಇದ್ದಾರೆ ರಾಮದೇವರೇ. ಹಾವನ್ನು ಇದು ಮಾಡಿರುವಂತಹ ರುದ್ರದೇವರಿಂದ ಸ್ತುತ್ಯನಾಗಿರುವಂತಹ ರಾಮದೇವರೇ, ನಿಮಗೆ ಜಯವಾಗಲಿ, ನಿಮಗೆ ಅನಂತ ಅನಂತ ನಮಸ್ಕಾರಗಳು ಅಂತ ಹೇಳ್ತಾ ಇದ್ದಾರೆ. ಒಂದೇ ಲೈನಲ್ಲಿ ಆ ಅವತಾರದಲ್ಲಿ ಪರಮಾತ್ಮ ಮಾಡಿದಂತಹ ಲೀಲೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆಗಿನ ಕಾಲ ರಾಕ್ಷಸರು ಒಂದು ಯಾವುದೇ ಒಳ್ಳೆ ಕೆಲಸ ಮಾಡಬೇಕಂತಂದರೆ ಅದಕ್ಕೆ ವಿಘ್ನಗಳು ಭಾಳ, ಕೆಟ್ಟ ಜನರು ಇರ್ತಾರೆ, ಅದನ್ನು ಹೇಗೂ ಕೆಡಿಸ್ಬೇಕು, ಅವ್ರಿಗೆ ಇದಾಗಬಾರ್ದು ಅಂಥೇಳಿ ಅಂತಹ ಮೌನ ಋಷಿಗಳು ಯಜ್ಞ ಮಾಡುವುದನ್ನು ಇವರು ಧನುಜ ರಾಕ್ಷಸರು ಬಂದು ಇದು ಮಾಡ್ತಾಯಿದ್ರು. ಪರಮಾತ್ಮ ರಾಮಾವತಾರದಿಂದ ಆ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿ ಅವರಿಗೆ ಆರಾಮವಾಗಿ ಯಜ್ಞವನ್ನು ಮಾಡಿರಿ ಅಂತ ಹೇಳಿ ಹೇಳಿದ್ದಾನೆ. ಫಣಿಧರ ಸನ್ನುತ, ಹಾವನ್ನು ಮಾಲೆಯನ್ನಾಗಿ ಮಾಡಿಕೊಂಡಿರುವಂತಹ ರುದ್ರದೇವರಿಂದ ಸನ್ನತನಾಗಿದ್ದಾನೆ, ಸ್ತುತ್ಯನಾಗಿದ್ದಾನೆ, ಪೂಜಿತನಾಗಿದ್ದಾನೆ ರಾಮಚಂದ್ರ ದೇವರು. ಅಂತಹ ರಾಮಚಂದ್ರ ದೇವರೇ, ನಿಮಗೆ ಜಯವಾಗಲಿ, ನಮಗೆ ಅನುಗ್ರಹ ಮಾಡಿರಿ. ಘನವರ್ಣಾಂಗ, ಶ್ಯಾಮವರ್ಣದವನಾಗಿರುವಂತಹ, ಸುಮನಸರೊಡೆಯ ದೇವತೆಗಳ ಸ್ವಾಮಿಯಾಗಿರುವಂತಹ ಶ್ರೀ ವನಜಾಸನ ಪಿತ ಬ್ರಹ್ಮದೇವರ, ವನಜಾಸನ ಅಂತಲೇ ಕಮಲದಲ್ಲಿ ಕುಳಿತಿರುವಂತಹ ಬ್ರಹ್ಮದೇವರ ತಂದೆಯಾಗಿರುವಂತಹ ಶ್ರೀಕೃಷ್ಣ, ನಿನಗೆ ಜಯವಾಗಲಿ ಹೇಳ್ತಾ ಇದ್ದಾರೆ ಪರಮಾತ್ಮ. ಇಲ್ಲಿ ವರ್ಣವನ್ನು ಅವನ ಬಣ್ಣವನ್ನು ಹೇಳ್ತಾ ಇದ್ದಾರೆ. ಅವನು ಸರ್ವೋತ್ತಮನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ಅವನು. ಬ್ರಹ್ಮದೇವರು ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡುವಂತಹ ಬ್ರಹ್ಮದೇವರ ತಂದೆಯಾಗಿದ್ದಾನೆ ಪರಮಾತ್ಮ. ಅಂತಹ ಪರಮಾತ್ಮ ಶ್ರೀಕೃಷ್ಣ, ನಿನಗೆ ಜಯವಾಗಲಿ, ನಮ್ಮನ್ನು ರಕ್ಷಣೆ ಮಾಡಪ್ಪ. ತಾಟಕೆ ತಾಟಕೆ ಖರ ಮಧು ಕೈಟಭಾರಿ ಪಾಪಾಟವಿ ಸುರಮುಖ ರಾಮಹರಿ. ತಾಟಕೆಯನ್ನು ಸಂಹಾರ ಮಾಡಿದವನು, ಖರ ಮಧು ಕೈಟಭ ಇತ್ಯಾದಿ ಎಲ್ಲ ದೈತ್ಯರನ್ನು, ಅರಿಗಳನ್ನು, ದೈತ್ಯರನ್ನು, ದುಷ್ಟರನ್ನು ಪಾಪಾಟವಿ ಸುರಮುಖ, ಪಾಪದ ಅಡವಿಯಾಗಿದ್ದಾರೆ ಅವರು. ಅಂಥವರನ್ನೆಲ್ಲ ನಾಶ ಮಾಡಿ ದೇವತೆಗಳ ಸ್ವಾಮಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ, ದಿವಿಜರೊಡೆಯನಾಗಿರುವಂತಹ ಹೇ ಪರಮಾತ್ಮ ರಾಮ, ನಿನಗೆ ಜಯವಾಗಲಿ. ನೋಡ್ರಿ, ಪರಮಾತ್ಮ ಭಕ್ತರನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ತಾನು ಅವತಾರವನ್ನು ತೆಗೆದುಕೊಂಡಿದ್ದಾನೆ. ರಾಮಾವತಾರವನ್ನು ತೆಗೆದುಕೊಂಡು ತಾಟಕೆಯನ್ನು, ಖರ, ಮಧುಕೈಟವ ಎಲ್ಲರನ್ನ ಪಾಪದ ಅಡವಿಯಾಗಿದ್ದರು ಅವರು, ಪಾಪದ ತುಂಬಿಕೊಂಡಿದ್ರು. ಅವರು ಬಂದು ಸಜ್ಜನರಿಗೆ ತ್ರಾಸು ಕೊಡ್ತಾಯಿದ್ರು. ಆದ್ದರಿಂದ ಸಜ್ಜನರ ರಕ್ಷಣೆ ಮಾಡುವುದಕ್ಕೋಸ್ಕರ, ದುಷ್ಟರ ಶಿಕ್ಷಣಕ್ಕೋಸ್ಕರ ಅವತಾರವನ್ನು ತೆಗೆದುಕೊಂಡಿರುವಂತಹ ಪರಮಾತ್ಮ ಅವರನ್ನು ಸಂಹಾರ ಮಾಡಿ ಸಜ್ಜನರನ್ನು ರಕ್ಷಣೆ ಮಾಡಿದ್ದಾನೆ. ಅಂತಹ ರಾಮಚಂದ್ರ, ನಿನಗೆ ಜಯವಾಗಲಪ್ಪ. ಆಟದಿ ಫಡಿಮ್ಯಾಲ್ ನಾಟ್ಯವನಾಡಿದ. ನೋಡಿ, ಹೇಳ್ತಾ ಇದ್ದಾನೆ, ಹಾವಿನ ಹೆಡೆಯ ಮೇಲೆ ನಾಟ್ಯವನ್ನಾಡಿದ. ಆ ಹಾವನ್ನು ಇದು ಮಾಡಿಸ್ಬೇಕಾಗಿತ್ತು, ಅದು ಬಂದು ಎಲ್ಲರಿಗೂ ತ್ರಾಸು ಕೊಡ್ತಾಯಿತ್ತು. ಎಲ್ಲ ಕಾಡಿಗೆ ಹೋದವರಿಗೆ, ಆಮೇಲೆ ನೀರು ಕುಡಿಯೋರಿಗೆ, ಪ್ರಾಣಿಗಳಿಗೆ, ಎಲ್ಲದಕ್ಕೂ, ಮನುಷ್ಯರಿಗೆ ಎಲ್ಲರಿಗೂ ತ್ರಾಸು ಕೊಡ್ತಾ ಇತ್ತು ಅದು. ಆದ್ದರಿಂದ ಪರಮಾತ್ಮ ಏನು ಮಾಡ್ದ, ಆ ಹಾವಿನ ಮೇಲೆ, ಅದರ ಹೆಡೆಯ ಮೇಲೆ ನಿಂತುಕೊಂಡು ನಾಟ್ಯವನ್ನಾಡಿ ಅದಕ್ಕೆ ಹೆಡೆ ಎತ್ತಲಾರ್ದಂಗೆ ಮಾಡ್ದ. ಆ ಎಲ್ಲ ವಿಷವನ್ನು ಅದು ಹೊರ ಹಾಕಬೇಕು. ಹಾಗೆ ನಾಟ್ಯವನ್ನಾಡಿದ. ಹೇಗಾಡಿರ್ಬೇಕು? ಅದ್ಭುತದಿಂದಲೇ ಕಾಳಿಂಗನ ಫಣಿಯೊಳ ಆಡಿದನು ರಂಗ. ಹೇಳ್ತಾರೆ, ಅದ್ಭುತದಿಂದ ಆಡಿದಾನಂತೆ ಕಾಳಿಂಗನ ಫಲಿಯ ಮೇಲೆ, ಫಣಿ ಅಂತಂದರೆ ಹೆಡೆಯ ಮೇಲೆ ನಾಟ್ಯವನ್ನು ಆಡಿದಾನಂತೆ. ಅಂತಹ ಖೇಟ ವಾಹನನ, ಗರುಡ ವಾಹನನಾಗಿರುವಂತಹ ಹೇ ಪರಮಾತ್ಮ ಶ್ರೀಕೃಷ್ಣ, ನಿನಗೆ ಜಯವಾಗಲಿ, ನಮ್ಮ ಮೇಲೆ ಅನುಗ್ರಹ ಮಾಡಪ್ಪ ಅಂಥೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಒಂದೊಂದೇ ಲೈನಲ್ಲಿ ಆ ಪರಮಾತ್ಮ ಆ ಅವತಾರದಲ್ಲಿ ಮಾಡಿರುವಂತಹ ಅದ್ಭುತವಾದಂತಹ ಲೀಲೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ.
ಶಿಲೆಯ ಪಾದರಜದಲ್ಲಿ ಸ್ತ್ರೀ ಮಾಡಿದ ಸುಲಲಿತ ಮಹಿಮ ಶ್ರೀರಾಮ ಹರೆ. ನೋಡ್ರಿ, ಅವಳು ಶಿಲೆಯಾಗಿ ಬಿದ್ದಿದ್ಲು. ಅವಳನ್ನು, ಅಹಲ್ಯೆಯನ್ನು ಪರಮಾತ್ಮ ತನ್ನ ಪಾದ ಧೂಳಿಯಿಂದ, ಪಾದರಜ ಅಂತ ಶಿಲೆಯಾಗಿ ಬಿದ್ದಿರುವಂತಹ ಶಾಪ ಗೌತಮರ ಋಷಿಯ ಪತ್ನಿಯಾಗಿರುವಂತಹ ಶಿಲೆಯಾಗಿ ಬಿದ್ದಿರ್ತಾಳೆ. ಅವರನ್ನು ತನ್ನ ಪಾದದ ಧೂಳಿಯಿಂದಲೇ ಮತ್ತೆ ವಾಪಸ್ಸು ಶಿಲೆಯಾಗಿದ್ದವಳನ್ನು ಸ್ತ್ರೀಯನ್ನಾಗಿ ಮಾಡ್ತಾನೆ. ಅಂತಹ ಸುಲಲಿತ ಮಹಾಮಹಿಮನಾಗಿರುವಂತಹ ಕಲ್ಯಾಣಕರನಾಗಿರುವಂತಹ ಶ್ರೀರಾಮದೇವರೇ, ನಿಮಗೆ ಜಯವಾಗಲಿ. ನೋಡಿ, ಪರಮಾತ್ಮನ ಮಹಿಮೆ ಎಷ್ಟು. ಅವನ ಪಾದದ ಧೂಳಿಯ ಒಂದು ಕಣದಿಂದಲೇ ಅವಳು ಉದ್ಧಾರ ಆಗಿದ್ದಾಳೆ. ಅದಕ್ಕೆ ಹೇಳ್ತಾರೆ, ನನ್ನ ಶಿರ ಯಾವಾಗ ನಿನ್ನ ಪಾದದಲ್ಲಿರಬೇಕು, ನನ್ನ ಮನಸ್ಸು ಯಾವಾಗಲೂ ನಿನ್ನಲ್ಲೇ ಇರಬೇಕಪ್ಪ ಪರಮಾತ್ಮ. ಮನಮುಟ್ಟಿ ನಾನಿನ್ನ ಭಜಿಸುವ ಹಾಗೆ ಅದನ್ನೇ ಹೇಳ್ತಾ ಇದ್ದಾರೆ. ಅಂತಹ ರಾಮದೇವರೇ, ನಿಮಗೆ ಜಯವಾಗಲಿ. ಬಲುವಕ್ರಾಗಿದ್ದ ಅಬಲೆಯ ಕ್ಷಣದಲ್ಲಿ ಚಲುವೆಯ ಮಾಡಿದ ಕೃಷ್ಣ. ವಕ್ರಳಾಗಿರುವಂತಹ ಯಾರು ಕುಳ್ಳಗಿದ್ಲು, ಬಹಳ ಅಸಹ್ಯವಾಗಿದ್ಲು. ಅವಳನ್ನು ತನ್ನ ಪಾದದಿಂದ ಎತ್ತಿ ಹಿಡಿದು ಅವಳನ್ನ ಸರಿಯಾಗಿ ಸುಂದರಳನ್ನಾಗಿ ಮಾಡಿದಂತಹ ಕ್ಷಣದಲ್ಲಿ ಅಂತ ಇದ್ದಾರೆ. ಶಬ್ದಕ್ಕೆ ಲಕ್ಷ್ಯ ಕೊಡ್ರಿ, ಒಂದೇ ಕ್ಷಣದಲ್ಲಿ ಚೆಲುವೆಯನ್ನಾಗಿ ಮಾಡಿದಂತಹ ಹೇ ಶ್ರೀಕೃಷ್ಣ, ನಿನಗೆ ಜಯವಾಗಲಪ್ಪ, ನಮ್ಮ ಮೇಲೆ ಅನುಗ್ರಹ ಮಾಡು ಪರಮಾತ್ಮ. ನೋಡ್ರಿ, ಎರಡೂ ಅವತಾರದಲ್ಲಿ ಸ್ತ್ರೀಯನ್ನು ಉದ್ಧಾರ ಮಾಡಿದ್ದಾನೆ ಪರಮಾತ್ಮ. ಅಹಲ್ಯೆಯನ್ನು, ಶಿಲೆಯಾಗಿ ಬಿದ್ದಂತಹ ಅಹಲ್ಯೆಯನ್ನು ಉದ್ಧಾರ ಮಾಡಿದ್ದಾನೆ ತನ್ನ ಪಾದದ ಧೂಳಿನಿಂದ. ವಕ್ರಳಾಗಿದ್ದಂತಹ ಕುಬ್ಜೆಯನ್ನು ಉದ್ಧಾರ ಮಾಡಿದ್ದಾನೆ ಪರಮಾತ್ಮ. ಹರಧನು ಭಂಗಿಸಿ ಹರುಷದಿ ಜಾನಕಿ ಕರವ ಪಿಡಿದ ಶ್ರೀರಾಮ ಹರಿ. ಶಿವಧನುಸ್ಸನ್ನು, ಹರಧನು ಅಂದರೆ ಶಿವಧನುಸ್ಸನ್ನು ಭಂಗ ಮಾಡಿ ಸಂತೋಷದಿಂದ ಜಾನಕಿ ಕರವನ್ನು, ಸೀತೆಯ ಕರವನ್ನು ಹಿಡಿದಂತಹ ಆಕೆಯನ್ನು ಮದುವೆ ಮಾಡಿಕೊಂಡಂತಹ ಶ್ರೀರಾಮ ನಿನಗೆ ಜಯವಾಗಲಿ. ಸಿರಿ ರುಕ್ಮಿಣಿಯನ್ನು ತ್ವರದಲ್ಲಿ ವರಿಸಿದ ಕರುಣಾಕರ ಶ್ರೀಕೃಷ್ಣ. ಶ್ರೀ ಲಕ್ಷ್ಮೀದೇವಿಯಾಗಿ ಅವತಾರವಾಗಿರುವಂತಹ ರುಕ್ಮಿಣೀ ದೇವಿಯನ್ನು ಶೀಘ್ರದಿಂದ ತ್ವರದಲ್ಲಿ ಶೀಘ್ರದಿಂದ ಮದುವೆ ಮಾಡಿಕೊಂಡಂತಹ ಕರುಣಾ ಸಮುದ್ರನಾಗಿರುವಂತಹ ಹೇ ಶ್ರೀಕೃಷ್ಣ ನಿನಗೆ ಜಯವಾಗಲಿ. ಈ ಒಂದೊಂದು ಪದ್ಯ ಇಡೀ ಪೂರ್ತಿ ಹೇಗಿದೆ ಅಂದರೆ ರಾಮಾಯಣ ಮಹಾಭಾರತ ಪೂರ್ತಿ ಕೂತ್ಕೊಂಡು ಹೇಳಬೇಕು. ಆ ಸಂದರ್ಭವನ್ನು ತೆಗೆದುಕೊಂಡು ನಾನು ಸುಮ್ಮನೆ ಒಂದೊಂದೇ ನಿಮಿಷದಲ್ಲಿ ಹೇಳ್ತಾ ಇದ್ದೇನೆ. ಮುಂದೆ ಯಾವಾಗ ಸಂದರ್ಭ ಬಂದಾಗ ಪೂರ್ತಿ ರಾಮಾಯಣದ ಆ ಸಂದರ್ಭವನ್ನು ತೆಗೆದುಕೊಂಡು ಹೇಳಬೇಕಾಗುತ್ತೆ. ಅಂತಹ ಪರಮಾತ್ಮ ನಿನಗೆ ಜಯವಾಗಲಿ. ಹೇಳಿದ್ದೇನೆ, ಪರಮಾತ್ಮನಿಗೆ ಜಯವಾಗಲಿ ಅಂದರೆ ಆ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಅವನ ಸ್ತೋತ್ರವನ್ನು ಮಾಡಿದಂತಹ, ಅವನ ಮಂಗಲ ಚರಿತ್ರೆಯನ್ನು ಹೇಳಿದಂತಹ ನಮಗೂ ಅನುಗ್ರಹವನ್ನು ಮಾಡ್ತಾನೆ. ಹರದನು ಭಂಗಿಸಿ ಹರುಷದಿ ಜಾನಕಿ ಕರೆವ ಪಿಡಿದ ಶ್ರೀರಾಮಹರೆ, ಸಿರಿ ರುಕ್ಮಿಣಿಯನ್ನು ತ್ವರದಲ್ಲಿ ವರಿಸಿದ ಕರುಣಾಕರ ಶ್ರೀಕೃಷ್ಣ ಹರೆ. ಆ ಧನುಷನ್ನು, ಶಿವಧನುಸ್ಸನ್ನು ಇದು ಮಾಡಿ ಜಾನಕಿ ದೇವಿಯ ಹಸ್ತವನ್ನು ಪಿಡಿದವಳನ್ನು ಮದುವೆ ಮಾಡಿಕೊಂಡಂತಹ ಶ್ರೀರಾಮ ನಿನಗೆ ಜಯವಾಗಲಿ. ರುಕ್ಮಿಣಿ ದೇವಿಯನ್ನು ಶೀಘ್ರದಲ್ಲಿ ತ್ವರದಲ್ಲಿ ಶೀಘ್ರದಲ್ಲಿ ವರಿಸಿದ ಮದುವೆ ಮಾಡಿಕೊಂಡಂತಹ ಕರುಣಾ ಸಮುದ್ರನಾಗಿರುವಂತಹ ಶ್ರೀಕೃಷ್ಣ ನಿನಗೆ ಜಯವಾಗಲಿ. ಮಹಾಲಕ್ಷ್ಮೀ ದೇವಿಯೇ, ಅವನು ರಾಮಚಂದ್ರನಾಗಿದ್ದಾಗ ಸೀತಾದೇವಿಯಾಗ್ತಾಳೆ, ಅವನು ಶ್ರೀಕೃಷ್ಣನಾಗಿದ್ದಾಗ ರುಕ್ಮಿಣಿಯಾಗಿದ್ದಾಳೆ. ಪರಮಾತ್ಮ ಅತ್ಯಂತ ಸಂತೋಷದಿಂದ ಆಕೆಯನ್ನು ಮದುವೆ ಮಾಡಿಕೊಂಡು ಆಕೆಗೆ ಆನಂದವನ್ನು ತಂದುಕೊಟ್ಟಿದ್ದಾನೆ. ಜನಕ ಪೇಳೆ ಲಕ್ಷ್ಮಣ ಸೀತಾ ಸಹ ವನಕ್ಕೆ ತೆರಳಿದ ರಾಮಹರೆ, ವನಕ್ಕೆ ಪೋಗಿ ತನ್ನನುಗರೊಡನೆ ಗೋವನು ಪಾಲಿಪ ಶ್ರೀಕೃಷ್ಣ ಹರೆ. ನೋಡ್ರಿ, ದಶರಥ ರಾಜ ಹೇಳ್ತಾನೆ, ನೀನು 14 ವರ್ಷ ನಿಮ್ಮ ವನವಾಸಕ್ಕೆ ಹೋಗಬೇಕು ಅಂತ.
ಇನ್ನಪ್ಪ ಮಗ ಆಗಿದ್ದರೆ ನಾನು ಯಾಕೆ ಹೋಗಬೇಕು, ನೀನೇ ಬೇಕಾದ್ರೆ ಹೋಗು, ನನ್ನದೇ ರಾಜ್ಯ ಇದೆ ಅಂಥೇಳಿ ಇದು ಮಾಡ್ತಾಯಿದ್ದ. ಇಲ್ಲ, ತಂದೆ ಹೇಳಿದಾಕ್ಷಣ ಲಕ್ಷ್ಮಣ ಸೀತಾ ಸಹಿತನಾಗಿ ವನವಾಸಕ್ಕೆ ಹೋಗಿದ್ದಾನೆ ಪರಮಾತ್ಮ. ತಂದೆ ತಾಯಿಗಳ ಜೊತೆಗೆ ಮಕ್ಕಳು ಹೇಗಿರಬೇಕು ಅನ್ನುವುದನ್ನು ತೋರಿಸಿಕೊಟ್ಟಿದ್ದಾನೆ ಪರಮಾತ್ಮ, ತಾನು ಮಾಡಿ ತೋರಿಸಿಕೊಟ್ಟಿದ್ದಾನೆ. ಅಂತಹ ಶ್ರೀರಾಮ ನಿನಗೆ ಜಯವಾಗಲಿ. ಸಿರಿ ರುಕ್ಮಿಣಿಯನ್ನು ತ್ವರದಲ್ಲಿ ವರಿಸಿದ ಕರುಣಾಕರ ಶ್ರೀಕೃಷ್ಣ. ರುಕ್ಮಿಣಿ ದೇವಿಯನ್ನು ತ್ವರದಲ್ಲಿ ಅಂತ ಶೀಘ್ರದಿಂದ ಮದುವೆಯಾಗಿ ಕರುಣಾಸಮುದ್ರನಾಗಿರುವಂತಹ ಶ್ರೀಕೃಷ್ಣ, ಆಕೆಗೆ ಆನಂದವನ್ನು ಕೊಟ್ಟಿರುವಂತಹ ಶ್ರೀಕೃಷ್ಣ ನಿನಗೆ ಜಯವಾಗಲಿ. ಇದು ಹೇಗಿದೆ ಹಾಡು ಅಂತಂದರೆ, ಭಾಗವತ, ರಾಮಾಯಣ ಭಾಗವತ ಎರಡೂ ಇದೆ. ಅಲ್ಲಿ ಬಂದಿರುವಂತಹ ರಾಮದೇವರ ಕಲ್ಯಾಣದ ಬಗ್ಗೆ, ಇಲ್ಲಿ ರುಕ್ಮಿಣಿಯ ಸ್ವಯಂವರ ಕಲ್ಯಾಣದ ಬಗ್ಗೆ ಇದೆ. ಅದು ಎರಡನ್ನೂ ಒಂದೊಂದೇ ಲೈನಲ್ಲಿ ಅಲ್ಲಿರುವಂತಹ ಕಥೆಯನ್ನು ಒಂದೊಂದೇ ಲೈನಲ್ಲಿ ನಮಗೆ ಹೇಳಿ ಆ ಚಿತ್ರವನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಆದ್ದರಿಂದ ಪರಮಾತ್ಮ ಎರಡೂ ಅವತಾರದಲ್ಲಿ ನೀನು ಲೀಲೆಯನ್ನು ತೋರಿಸಿದ್ದಿ ಪರಮಾತ್ಮ, ನಮಗೆಲ್ಲ ಸಂತೋಷವನ್ನು ಕೊಟ್ಟಿದ್ದಿ. ದುಷ್ಟರ ಶಿಕ್ಷಣವನ್ನು ಮಾಡಿ ಶಿಷ್ಟರಿಗೆ ಆನಂದವನ್ನು ಕೊಟ್ಟಿರುವಂತಹ ಹೇ ರಾಮಕೃಷ್ಣ, ರಾಮ ಕೃಷ್ಣ, ನಿಮ್ಮಿಬ್ಬರಿಗೂ ಜಯವಾಗಲಿ. ನಿಮ್ಮ ಭಜಿಸಿದರಿಂದ ನಮಗೆ ಅನುಗ್ರಹವನ್ನು ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಅಂತಹ ಪರಮಾತ್ಮ ನಮ್ಮ ಮೇಲೆ ಅನುಗ್ರಹ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನದನ್ನು ನಾಳಿನ ದಿವಸ ನೋಡೋಣ ಅಂತ. ಒತ್ತಿವ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ. ಎಷ್ಟಾಯ್ತು?